ಎರಡ್ ಸಾವಿರದ ಇಪ್ಪತ್ತ್ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆದ್ದಿದ್ದೇವೆ ನಮಗೂ ಬಿಜೆಪಿಯವ್ರಿಗೂ ಐದು ಪರ್ಸೆಂಟ್ ವ್ಯತ್ಯಾಸ ಅವರು ಮೂವತ್ತೆಂಟು ಪರ್ಸೆಂಟ್ ಇದ್ರೆ ನಾವು ನಲ್ವತ್ಮೂರು ಪರ್ಸೆಂಟ್ ಓಟ್ ತಗೊಂಡಿದ್ದೀವಿ ಜನರ ಆಶೀರ್ವಾದದಿಂದ ನಾವು ಬಂದು ಈ ಕಡೆ ಕೂತಿರೋದು ಇದನ್ನ ನೀವು ಮರ್ತಬಿಟ್ರಿ ಹಿಂಗೆ ಅದರಿಂದ ಜನರ ಆಶೀರ್ವಾದ ಯಾವಾಗಲೂ ಕೂಡ ಸಿಕ್ಕಿಲ್ಲ ಆಪರೇಷನ್ ಕಮಲ ಆಪರೇಷನ್ ಕಮಲ ಆಪರೇಷನ್ ಕಮಲದ ಮೂಲಕ ನೀವು ಬಂದಿರತಕ್ಕಂಥ ಸೊ ಅಧ್ಯಕ್ಷರೇ ನಾನು ರಾಜಕೀಯವಾಗಿ ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಯಾಕಂತಂದ್ರೆ ರಾಜ್ಯಪಾಲರು ಸತ್ತಿ ಹೇಳಿದ್ದಾರೆ ಆರ್ ಅಶೋಕ್ ಅವರು ರಾಜ್ಯಪಾಲರ ಭಾಷಣದ ಮೇಲೆ ಅವರು ಅಲ್ಲಿ ರಾಜ್ಯಪಾಲರು ಹೇಳಿರ್ತಕ್ಕಂಥ ಅನೇಕ ವಿಚಾರಗಳು ಬಿಟ್ಟು ಲ್ಯಾಂಡ್ ಆ್ಯಂಡ್ ಪಾರ್ ಲ್ಯಾಂಡ್ ಆರ್ಡರ್ ಲಾ ಆ್ಯಂಡ್ ಆರ್ಡರ್ ಕಾನೂನು ಸುವ್ಯವಸ್ಥೆ ಬಗ್ಗೆ ಹೆಚ್ಚು ಮಾತಾಡಿದ್ದಾರೆ ಈಗಾಗಲೇ ಉತ್ತರ ಕೊಟ್ಟಿದ್ದೀರಲ್ಲ ನೀವು ಹಾಂ ಕೊಡ್ತಾರೆ ಅದಕ್ಕೆ ಸಮಂಜಸವಾದಂಥ ಡಿಫಿಟ್ಟಿಂಗ್ ರಿಪ್ಲೈ ಮಿಸ್ಟರ್ ಜಿ ಪರಮೇಶ್ವರ್ ವಿಲ್ ಗೀವ್ ರಿಪೀಟಿಂಗ್ ರಿಪ್ಲೈ ಅವ್ರು ಏನೇನು ಹೇಳಿದ್ದಾರೆ ಅವೆಲ್ಲಕ್ಕೂ ಉತ್ತರ ಕೊಡಿ ಕಾನೂನಿನ ಸುವ್ಯವಸ್ಥೆ ಬಗ್ಗೆ ಈಗ ಕಾನೂನು ಸುವ್ಯವಸ್ಥೆ ಚೆನ್ನಾಗಿರೋದು ಇಲ್ಲೇನೆ ಕರ್ನಾಟಕದಲ್ಲಿ ಈಗಾಗಲೇ ಎಪ್ಪತ್ತೇಳು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಬಂದಿರೋದು ಎಪ್ಪತ್ತೇಳು ಸಾವಿರ ಕೋಟಿ ಇವತ್ತಿಗೆ ಒಂಬತ್ತು ತಿಂಗಳು ನಾವು ಅಧಿಕಾರಕ್ಕೆ ಬಂದು ಯಾಕಂತಂದರೆ ಇನ್ವೆಸ್ಟ್ಮೆಂಟ್ಗೂ ಕಾನೂನ ಸುವ್ಯವಸ್ಥೆಗೂ ಸಂಬಂಧ ಇದೆ ಕಾನೂನಿನ ಸುವ್ಯವಸ್ಥೆ ಯಾವ ರಾಜ್ಯದಲ್ಲಿ ಚೆನ್ನಾಗಿರ್ತದೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬರ್ತದೆ ಅದು ನಾನು ಮಾತಾಡಿದ್ದೀನಿ ನಾನು ಉತ್ತರ ಪ್ರದೇಶ ಉತ್ತರ ಪ್ರದೇಶ ಬಗ್ಗೆ ಹೇಳ್ತಾ ಇದ್ರೆ ಹತ್ತು ಲಕ್ಷ ಕೋಟಿ ಬಂದಿದೆ ಎಂ ಆಗಿದ್ದಾರೆ ಮಹಾರಾಷ್ಟ್ರಕ್ಕೆ ನಮ್ಗಿಂತ ಜಾಸ್ತಿ ಬಂದಿದೆ ತಮಿಳುನಾಡು ನೋಡಿ ನೀವು ನೀವು ಒಬ್ಬರನ್ನೇ ಬೆಳ್ತೀರ ಅದೇ ಸಮಸ್ಯೆ ಆಗೋದು ಸಿದ್ದರಾಮಯ್ಯವರು ಏನು ನೋಡಲ್ಲ ಮಾಜಿ ಹೇಳಿ ನಾನು ನಮ್ಮ ರಾಜ್ಯದ ಹೇಳ್ತೀನಿ ತಮಿಳ್ನಾಡಿನ ಹೇಳಕ್ಕಲ್ಲ ಇದು ಕರ್ನಾಟಕದ ವಿಧಾನಸಭೆ ಕರ್ನಾಟಕದ ಸರ್ಕಾರದ ಬಗ್ಗೆ ರಾಜ್ಯಪಾಲರು ಭಾಷಣ ಮಾಡಿರೋದು ವಿಧಾನ ತಮಿಳುನಾಡು ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿರೋದು ಉತ್ತರ ಪ್ರದೇಶ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿರೋದು ನಾನು ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಮಿಸ್ಟರ್ ಅಶೋಕ್ ಗೊತ್ತಾಯ್ತಲ್ಲ ಅದರಿಂದ ಮನೆ ಅಧ್ಯಕ್ಷರೇ ಇವರು ರಾಜ್ಯಪಾಲರ ಕೈನಲ್ಲಿ ಸುಳ್ಳು ಹೇಳಿದ್ದಾರೆ ಯಾವ್ದಪ್ಪ ಸುಳ್ಳು ಎಲ್ಲಿ ಸುಳ್ಳು ಹೇಳಿದ್ದಾರೆ ಹೇಳಿ ಅಲ್ಲ ಸರಿ ಹೇಳ್ರಿ ಇಂಥ ಕಡೆ ಸುಳ್ಳು ಹೇಳಿದ್ದಾರೆ ಈ ಮಾತು ಸುಳ್ಳು ಒಂದಾದ್ರೂ ರಾಜ್ಯಪಾಲರ ಭಾಷಣದಲ್ಲಿ ಈ ಪ್ಯಾರ ಸುಳ್ಳು ಈ ಪ್ಯಾರ ಸುಳ್ಳ ಸತ್ಯ ಅಲ್ಲ ಅಂತ ಹೇಳಲಿ ಎಲ್ಲಿ ಎಲ್ಲಿ ಯಾವಾಗ ಯಾವ ಯಾವ ಸಂದರ್ಭದಲ್ಲಿ ಸುಳ್ಳು ಹೇಳಿದ್ದಾರೆ ಅವೇನು ಹೇಳಿದೇನೆ ಸುಳ್ಳು ಹೇಳಿದ್ದಾರೆ ಸುಳ್ಳು ಹೇಳಿದ್ದಾರೆ ಸುಳ್ಳು ಹೇಳಿದ್ದಾರೆ ಸುಳ್ಳು ಹೇಳಿದ್ದಾರೆ ಯಾಕ್ರಿ ಸುಳ್ಳು ಹೇಳ್ತೀರಿ ನೀವು ಹಾ ಯಾಕಿ ಸುಳ್ಳು ಹೇಳ್ತೀರಿ